hareraama. ಕರುಣರಸದ ಕೋಡಿ ಬಡಿವ ಕಟಾಕ್ಷದ ಪರತತ್ವ ಬರುಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಧ್ಯಾಯೇತ್ ಆಜಾನುಬಾಹುಂ ಧೃತಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲ ಸ್ಪರ್ಧಿ ನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾ ಮುಖ ಕಮಲ ಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರ ದೀಪ್ತಂ ದಧತ ಮುರುಜಟಾಮಂಡಲಂ ರಾಮಚಂದ್ರಂ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಮೊತ್ತ ಮೊದಲು ಯಾವ ಮಹಾಶಕ್ತಿ ಈ ಕುಟುಂಬವನ್ನು ಒಂದೊಳ್ಳೆ ಕಾರ್ಯದ ಕಡೆಗೆ, ಅಶ್ವತ್ಥ ವೃಕ್ಷದ ಉಪನಯನವೆಂಬ ಗುರುಭಿಕ್ಷೆ ಎಂಬ ಒಳ್ಳೆ ಕಾರ್ಯದ ಕಡೆಗೆ ಪ್ರೇರಿಸಿತ ಆ ಶಕ್ತಿಯನ್ನು ವಂದಿಸ್ತೇವೆ. ಆ ಶಕ್ತಿಯೇ ರಾಮದೇವರ ರೂಪದಲ್ಲಿ ಈ ಮನೆಯ ಮಧ್ಯದಲ್ಲಿ ನಿನ್ನೆಯಿಂದ ನಾಳೆಯವರೆಗೆ ಸೇವೆಯನ್ನು ಸ್ವೀಕಾರ ಮಾಡ್ತಾ ಇದೆ. ಹಾಗಾಗಿ ಅಂತಹ ಶಕ್ತಿಗೆ ಎಲ್ಲ ಶುಭಗಳ ಹಿಂದೆ, ಎಲ್ಲ ಒಳ್ಳೆಯ ಸಂಕಲ್ಪಗಳ ಹಿಂದೆ, ಒಳ್ಳೆಯ ಕಾರ್ಯಗಳ ಹಿಂದೆ ಇರ್ತಕ್ಕಂಥ ಚೈತನ್ಯ ಅದು. ನಮಗೆ ಅದರ ಆಶೀರ್ವಾದ ಆಗಿದೆ ಅಂತ ಗೊತ್ತಾಗೋದು ಯಾವಾಗ ಅಂದ್ರೆ ನಮ್ಗೆ ಒಳ್ಳೆ ಮನಸ್ಸು ಬಂದಾಗ. ಯಾವ್ಯಾವ ಮನುಷ್ಯನಿಗೆ ಒಳ್ಳೆ ಬುದ್ಧಿ, ಒಳ್ಳೆ ಮನಸ್ಸು ಬರ್ತದ, ದೇವರ ಕಾರ್ಯ ಮಾಡ್ತಾನೆ, ಗುರು ಕಾರ್ಯ ಮಾಡ್ತಾನೆ, ಸಮಾಜದ ಕಾರ್ಯ ಮಾಡ್ತಾನೆ, ನಾಲ್ಕು ಜನರಿಗೆ ಉಪಕಾರ ಮಾಡ್ತಾನೆ. ಇಂತಹದ್ದು ಮನಸ್ಸು ಯಾವಾಗ ಬಂತೋ ಅದಕ್ಕರ್ಥ ದೇವರ ಆಶೀರ್ವಾದ ಆಗಿದೆ ಅವನ ಮೇಲೆ. ದೇವಾನುಗ್ರಹದ ಕುರುಹು ಚಿಹ್ನೆ ಅದು. ಹಾಗಾಗಿ ಆ ದೈವಿ ಶಕ್ತಿಯನ್ನ ಮೊಟ್ಟ ಮೊದಲಾಗಿ ಭಾವಿಸ್ತೇವೆ.
ಒಂದು ನಾವಾಗಲೇ ಹೇಳಿದಾಗ ತುಂಬಾ ಒಳ್ಳೆ ಕಾರ್ಯಕ್ಕೆ ನಾವೆಲ್ಲ ಸೇರಿರುವಂಥದ್ದು ಅಶ್ವತ್ಥೋಪನಯನ, ಅದಕ್ಕೋಸ್ಕರವಾಗಿ ನಾವೆಲ್ಲ ಸೇರಿರುವಂಥದ್ದು. ಆರಂಭದಲ್ಲಿ ಒಂದು ಶ್ಲೋಕವನ್ನ ನೆನಪು ಮಾಡಿಕೊಂಡ್ರು. ಸುಮ್ಮನೆ ಒಂದು ಮರ ಅಂತ ನಮಗೆ ಮೇಲ್ನೋಟಕ್ಕೆ ಅನ್ಸೋಂಥದ್ದು, ಸ್ವಲ್ಪ ಮರೆ ಸಮಸ್ಯೆ ಅಂತ ಕೂಡ ಅನ್ನಿಸ್ಬಿಡ್ತದೆ. ಅಶ್ವತ್ಥ ಅಂದ ಕೂಡಲೇ ಅದೇ ತಿಮ್ಮಪ್ಪ ಹೇಳಿದ ಹಾಗೆ ಅದು ಇದ್ರೆ ಯಾರು ಅದಕ್ಕೆ ಉಪನಯನ ಮಾಡೋರು, ಯಾರು ಮದುವೆ ಮಾಡೋರು ಅಂತ ಚಿಂತೆಗಳು, ಅಥವಾ ಅದು ಮನೆ ಹತ್ರ ಎಲ್ಲಾರು ಇದ್ಬಿಟ್ರೆ ಮನೆ ಕಡೆ ಬಂದ್ಬಿಟ್ರೆ ಅಂತ ಚಿಂತೆ. ಮನುಷ್ಯ ಹೇಗಿದ್ದಾನಂದ್ರೆ ದೇವರೇ ನಮ್ಮ ಮನೆ ಕಡೆ ಬರ್ತಾನೆ ಅಂದ್ರೆ ಬೇಡ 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 ಯಾಕೆ ಬರ್ತೀಯ ನೀನು ಅಂತ ಕೇಳ್ತಾರೆ, ಅಲ್ಲೇ ಇರು ನೀನು ಅಂತ, ನಿನ್ನ ಬೇರನ್ನೇ ಕತ್ತರಿಸ್ತಾನೆ ಅನ್ನೋ ಮಟ್ಟದಲ್ಲಿ ಮನುಷ್ಯ ಇರುವಂತದ್ದು. ಯಾಕೆಂದ್ರೆ ಈ ಅಶ್ವತ್ಥ ಎನ್ನುವುದು ಕೇವಲ ವೃಕ್ಷ ಅಲ್ಲ, ಅದು ತ್ರಿಮೂರ್ತಿ ಸ್ವರೂಪ ಎಂಬುದಾಗಿ ಆ ಶ್ಲೋಕ ಹೇಳುವಂಥದ್ದು. ಅದರ ಬೇರು ಬ್ರಹ್ಮ, ಅದರ ಕಾಂಡ ಅದು ವಿಷ್ಣು, ಅದರ ತುದಿ ವೃಕ್ಷದ ಚಿಗುರು, ವೃಕ್ಷದ ಕೊನೆ ಮೇಲ್ಭಾಗ ಅದು ಶಿವ. ಸುಮ್ಮನೆ ಹೇಳಿರ್ಲಿಕ್ಕಿಲ್ಲ ಈ ಶ್ಲೋಕವನ್ನು ಯಾರು ಯಾವ ಮಹಾತ್ಮರು ಈ ಶ್ಲೋಕವನ್ನು ಚಾಲ್ತಿಗೆ ತಂದ್ರು ಅವರು ಸುಮ್ಮನೆ ಆ ಮಾತನ್ನು ಹೇಳಿರ್ಲಿಕ್ಕಿಲ್ಲ. ಯಾಕೆಂದ್ರೆ ಸಾವಿರಾರು ವರ್ಷಗಳಿಂದ ಈ ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ ಈ ಶ್ಲೋಕ ಪ್ರಚಲಿತವಿದೆ. ಇಡೀ ಕೋಟ್ಯನು ಕೋಟಿ ಭಾರತೀಯರು ಒಪ್ಪಿರುವಂತ ಒಂದು ಆ ಶ್ಲೋಕ ಅದು. ಅದ್ರಲ್ಲಿ ಸತ್ಯ ಇರಲೇ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆಗ ಆ ಶ್ಲೋಕ ಹೇಳುವಂಥದ್ದು ಅದು ತ್ರಿಮೂರ್ತಿಮಯ ಆ ವೃಕ್ಷ. ತ್ರಿಮೂರ್ತಿಮಯ ಅಂದ್ರೆ ಸರ್ವದೇವತಾಮಯ ಅಂತ ಹೇಳ್ತಾರೆ. ಯಾಕೆಂದ್ರೆ 33 ಕೋಟಿ ದೇವತೆಗಳು ಈ ಮೂರು ದೇವತೆಗಳ ಶಾಖೆಗಳು, ಕವಲುಗಳು. ಈ ಮೂರರಿಂದಲೇ 33, ತ್ರಿಮೂರ್ತಿಗಳು ಮೂರರಿಂದಲೇ 33 ಆಗುವಂಥದ್ದು. ಹಾಗಾಗಿ ತ್ರಿಮೂರ್ತಿಗಳು ಇದ್ದಾರೆ ಅಂದ್ರೆ ಅದಕ್ಕೆ ಅರ್ಥ 33 ಕೋಟಿ ದೇವತೆಗಳು ಕೂಡ ಇದ್ದಾರೆ. ಇಂಥದ್ದೊಂದು ವೃಕ್ಷ. ಗೋವು ಅಂದ್ರೆ ಬರೀ ಪ್ರಾಣಿ ಅಂತ ಸ್ವೀಕಾರ ಮಾಡ್ತಾನೆ, ಆದ್ರೆ ಬಲ್ಲವರು ಅದನ್ನು ಸರ್ವ ದೇವತಾಮಯ ಅಂತ ಹೇಳಿರುವಂಥದ್ದು. 33 ಕೋಟಿ ದೇವತೆಗಳು ವಾಸ ಮಾಡ್ತಾನೆ. ಅದರ ಅರ್ಥ ಏನು ಅಂದ್ರೆ ನೀವು ಗೋವಿಗೊಂದು ನೀರು ಕೊಟ್ರೆ 33 ಕೋಟಿ ದೇವತೆಗಳಿಗೆ ತರ್ಪಣ ಕೊಟ್ಟಂತೆ ಆಯ್ತು. ಹುಲ್ಲು ಹಾಕಿದ್ರೆ 33 ಕೋಟಿ ದೇವತೆಗಳಿಗೂ ನೈವೇದ್ಯ ಮಾಡಿದಂತೆ ಆಯ್ತು. ಹಾಗೆ ಒಂದು ಪೆಟ್ಟು ಬಡಿದ್ರೆ 33 ಕೋಟಿ ದೇವತೆಗಳಿಗೂ ಅಪಚಾರ ಮಾಡಿದಂತೆ ಆಯ್ತು. ಇದು ಹೇಗೋ ವೃಕ್ಷ ಕೂಡ ಹಾಗೆ, ಅಶ್ವತ್ಥ ವೃಕ್ಷ ಕೂಡ ಹಾಗೆ. ಆ ವೃಕ್ಷಕ್ಕೆ ನೀರು ಹಾಕಿದ್ರೆ, ವೃಕ್ಷಕ್ಕೆ ಉಪನಯನ ಮಾಡಿದ್ರೆ, ವೃಕ್ಷಕ್ಕೆ ವಿವಾಹ ಮಾಡಿದ್ರೆ, ಆ ವೃಕ್ಷವನ್ನ ಅದಕ್ಕೊಂದು ಕಟ್ಟೆ ಕಟ್ಟಿದ್ರೆ ನೀವು 33 ಕೋಟಿ ದೇವತೆಗಳಿಗೆ, ತ್ರಿಮೂರ್ತಿಗಳಿಗೆ ಮುಖ್ಯವಾಗಿ ಸೇವೆ ಮಾಡಿದಂತೆ ಆಯ್ತು. ಯಾವ ದೇವರು ಕೂಡ ಬಾಕಿ ಉಳಿಯಲಿಲ್ಲ. ಇದೊಂದು ಅವಕಾಶವ ಸಮಸ್ಯೆಗಳು. ನಾವ್ಯಾಕೆ ಅವಕಾಶವನ್ನು ಸಮಸ್ಯೆ ಅಂತ ತಿಳ್ಕೊಳ್ತೇವೆ? ಈ ಗೋವು ಒಂದು ಸಮಸ್ಯೆ. ಇವತ್ತಿನ ಸಮಾಜ ಹೇಗಿದೆ ಅಂದ್ರೆ ಅದು ಯಾರು ಸಾಕೋರು ಗೋವು, ದಿನ ನೋಡ್ಕೊಳ್ಬೇಕು, ಮನೆ ಬಿಟ್ಟು ಹೋಗೋ ಹಾಗಿಲ್ಲ, ಇಂಥದ್ದೆಲ್ಲ ಆಲೋಚನೆಗಳು, ಲೆಕ್ಕಾಚಾರಗಳು, ಎಷ್ಟು ದುಡ್ಡು ಹಾಕಿದ್ರೆ ಎಷ್ಟು ದುಡ್ಡು ಬರ್ಬೋದು ಅಂತ. ಈಗ ನಾವು ತಂದೆ ತಾಯಿಗಳ ಬಗ್ಗೆ ಹೇಗೆ ಆಲೋಚನೆ ಮಾಡ್ತೇವೆ? ವಯಸ್ಸಾದ್ಮೇಲೆ ತಾಯಿಗೆ ಅವಳಿಗೆ ಖರ್ಚು ಮಾಡಿದ್ರೆ ಉಪಯೋಗ ಏನು, ಅವಳನ್ನು ದುಡಿತಾಳ, ಕೆಲಸ ಮಾಡ್ತಾಳ ಎನ್ನುವಂಥ ಸಮಾಜ ಇವತ್ತಿರುವಂಥದ್ದು. ಎಲ್ಲಿ ಲೆಕ್ಕಾಚಾರ ಬರಬಾರ್ದು ಅಲ್ಲಿಯೂ ಕೂಡ ಲೆಕ್ಕಾಚಾರ ಬಂದ್ಬಿಡ್ತದೆ. ಹಾಗಾಗಿ ಇದು ಲೆಕ್ಕಾಚಾರ ಬರ್ಬೇಕಾದ ವಿಷಯ ಅಲ್ಲ, ಇದು ಹೊರೆ ಅಲ್ಲ, ಇದು ಭಾರ ಅಲ್ಲ, ಇದು ಸಮಸ್ಯೆ ಅಲ್ಲ. ಸಮಸ್ಯೆ ಪರಿಹಾರ ಮಾಡುವಂಥದ್ದು, ಹೊರೆಗಳನ್ನು ಇಳಿಸುವಂಥದ್ದು. ನಮ್ಮ ಜೀವನದ ಬೇರೆ ಹೊರೆಗಳನ್ನು ಇಳಿಸಿಕೊಡ್ತದೆ ಹೊರತು ನಮಗದು ಹೊರೆ ಅಲ್ಲ. ಹಾಗಾಗಿ ಯಾರು ಕೇಳಿದ್ರು, ಏನೋ ಅಷ್ಟೋ ಜನ ಕೇಳ್ತಾ ಇರ್ತಾರೆ, ಒಂದು ಕೊಂಬೆ ನಮ್ಮ ಮನೆ ಕಡೆ ಬರ್ತಾ ಇದೆ, ಕಡಿದು ಬಿಡ್ಲ, ಕಡಿಬೇಡ ಅಂತ ಹೇಳೋದು. ಯಾಕೆಂದ್ರೆ ನಿನ್ನ ಕಡೆ ನೀಡಿದ ಭಗವಂತನ ಕೈ ಅದು, ಅಶ್ವತ್ಥಾಮನೆ. ಆ ಕೈಯನ್ನು ಕಡಿತೀಯ ನೀನು, ಯಾಕೆ ಆ ಕೆಲಸ ಮಾಡಲಿಕ್ಕೆ? ಅಶ್ವತ್ಥದ ಬಗ್ಗೆ ಭಗವದ್ಗೀತೆ ಕೃಷ್ಣ ತುಂಬಾ ಒಳ್ಳೆಯ ಒಂದು ಮಾತನ್ನು ಹೇಳ್ದ. ಗೀತೆಯಲ್ಲಿ ಒಂದು ವಿಭೂತಿ ಯೋಗ ಅಂತ ಒಂದು ಯೋಗ, ಒಂದು ಅಧ್ಯಾಯ. ಆ ಅಧ್ಯಾಯ ಯಾತಕ್ಕಿದೆ ಅಂದ್ರೆ ಕೃಷ್ಣ ನಮಗೆ ತಿಳಿಸಿ ಹೇಳುವಂಥದ್ದು, ನಾನು ಬರೇ ಕೃಷ್ಣನ ರೂಪದಲ್ಲಿ, ಪರಮಾತ್ಮನ ರೂಪದಲ್ಲಿ ಎಷ್ಟು ಹೀಗಷ್ಟೇ ಇರೋದಲ್ಲ, ಈ ಪ್ರಪಂಚದಲ್ಲಿ ಬೇರೆ ಬೇರೆ ರೂಪದಲ್ಲಿ ನಾನಿದ್ದೇನೆ, ನೀನು ಗುರುತಿಸು. ಹಾಗೆ ಹೇಳುವಾಗ ಅಶ್ವತ್ಥ ಸರ್ವ ವೃಕ್ಷಾಣ, ಎಲ್ಲ ವೃಕ್ಷಗಳ ಪೈಕಿ ನಾನು ಅಶ್ವತ್ಥ. ಈಗ ಒಂದೊಂದನ್ನು ಹೇಳಿದ ನಾನು, ರುದ್ರರ ಪೈಕಿ ನಾನು ಯಾರು, ಆದಿತ್ಯರ ಪೈಕಿ ನಾನು ಯಾರು, ಒಂದೊಂದನ್ನು ಹೇಳಿದ. ಈ ಭೂಮಿಯಲ್ಲಿ ಕಣ್ಣಿಗೆ ಕಾಣುವಂಥ ಸಂಗತಿ ಪೈಕಿ ಎಲ್ಲೆಲ್ಲಿ ನಾನಿದ್ದೇನೆ ಅಂತ ಎತ್ತಿ ಹೇಳಿರುವಂಥದ್ದು. ಇಷ್ಟು ಕೋಟಿ ಕೋಟಿ ವೃಕ್ಷಗಳಿದೆ, ವನಸ್ಪತಿಗಳಿದೆ, ಬಳ್ಳಿಗಳಿದೆ, ಪೊದೆಗಳಿದೆ. ಅಶ್ವತ್ಥವನ್ನು ಎತ್ತಿ ಹೇಳ್ತಾನೆ. ಅಶ್ವತ್ಥ ಸರ್ವ ವೃಕ್ಷಾಣ, ಎಲ್ಲ ಕೋಟ್ಯನು ಕೋಟಿ ಈ ಹಸಿರಿನ ಜಾತಿಯಲ್ಲಿ ನನ್ನನ್ನು ನೀನು ಅಶ್ವತ್ಥದಲ್ಲಿ ಕಾಣು. ಏನಿರ್ಬೇಕು ಅದು ಮಹತ್ವ. ಹಾಗಾಗಿ ಈ ತಿಮ್ಮಪ್ಪ ಮಾಡಲಿಕ್ಕೆ ಹೊರಟಿರುವ ಕೆಲಸ ಅದು ಸಣ್ಣ ಕೆಲಸ ಅಲ್ಲ, ಅದು ಸಾಮಾನ್ಯ ಶುಭವೇ ಅಲ್ಲ, ಅದು ಭಾರಿ ಶುಭದ ಕಾರ್ಯ ಅದು. ನಾವಂತೂ ಅತ್ಯುಚ್ಚ ಗೌರವದಲ್ಲಿ ಅಶ್ವತ್ಥವನ್ನು ಭಾವಿಸ್ತೇವೆ. ಅಶ್ವತ್ಥ ಆಗಲಿ, ತುಳಸಿ ಆಗಲಿ, ಗಂಗೆ ಆಗಲಿ, ಸಾಲಿಗ್ರಾಮ ಆಗಲಿ, ಗೋವಾಗಲಿ, ಇದೆಲ್ಲ ಧರೆಯಲ್ಲಿರುವ ಪರದೈವದ ಸ್ವರೂಪಗಳು. ದೇವರು ಕಣ್ಣಿಗೆ ಕಾಣಿಸೋದಿಲ್ಲ, ದೇವರು ಬಹಳ ದೂರ ಅಂತ ಹೇಳಬೇಡಿ. ಈ ರೂಪದಲ್ಲೆಲ್ಲ ದೇವರೇ ಇರುವಂಥದ್ದು, ಎಲ್ಲವೂ ದೇವರೇ. Shankaracharya ರ ಭಾಷೆಯಲ್ಲಿ ಕೇಳಿದ್ರೆ ದೇವರು ಅಲ್ಲದೆ ಇರೋದು ಯಾವುದೂ ಇಲ್ಲ. ಸರ್ವಂ ಖಲ್ವಿದಂ ಬ್ರಹ್ಮ ಅಂತವರು ಅದ್ವೈತವನ್ನು ಪ್ರತಿಪಾದನೆ ಮಾಡಿದರು. ಇನ್ನು ವಿಶೇಷವಾಗಿ ಎತ್ತಿ ಹೇಳೋದಾದ್ರೆ ಇಲ್ಲೆಲ್ಲ ದೇವರ ಸನ್ನಿಧಿ ತುಂಬಾ ವಿಶೇಷ ಅಂತದ್ದು. ಹಾಗಾಗಿ ಯಾವ ಮರವನ್ನು ಕಡಿಬಾರ್ದು, ಸಾಧ್ಯ ಆದ ಮಟ್ಟಿಗೂ ಯಾವ ಬಳ್ಳಿಯನ್ನು ಯಾವ ಮರವನ್ನು ಕಡಿಬಾರ್ದು. ಆ ಜಾತಿಯೇ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಹಸಿರಿನ ಜಾತಿಯೇ ಮನುಷ್ಯನಿಗಿಂತ ಶ್ರೇಷ್ಠ ಅಂತ ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಯಾಕೆಂದ್ರೆ ಹಸಿರಿನ ಜಾತಿಯ ಸ್ವಭಾವ ಏನಂದ್ರೆ ಅವು ಸ್ವೀಕಾರ ಮಾಡುವಂಥದ್ದು, ನಾವು ಯಾವುದನ್ನ ತ್ಯಾಜ್ಯ ಅಂತ ಹೇಳ್ತೇವೆ ಅಂಥದನ್ನು ಸ್ವೀಕಾರ ಮಾಡ್ತೇವೆ. ಈಗ ಗೊಬ್ಬರವನ್ನು ಸ್ವೀಕಾರ ಮಾಡ್ತೇವೆ, ಕೊಡುವಂಥದ್ದು ರುಚಿಕರವಾದ ಹಣ್ಣುಗಳು, ಪರಿಮಳದ ಹೂವುಗಳು, ಮತ್ತೆ ಶುದ್ಧ ಗಾಳಿ. ಈಗ ಇಂಗಾಲದ ಡೈಆಕ್ಸೈಡ್ ಸ್ವೀಕಾರ ಮಾಡಿ, ಇಂಗಾಲ ಆಮ್ಲವನ್ನು ಸ್ವೀಕಾರ ಮಾಡಿ ಆಮ್ಲಜನಕ ಕೊಡ್ತಾರೆ. ಮನುಷ್ಯ ತದ್ವಿರುದ್ಧ ಆಮ್ಲಜನಕ ತಗೊಂಡು ಇಂಗಾಲಾಮ್ಲವನ್ನು ಹೊರಗಡೆ ಬಿಡುವಂಥದ್ದು. ಮನುಷ್ಯ ಪ್ರಕೃತಿ ಕೊಟ್ಟ ಈಗ ಮರ ಕೊಟ್ಟ ಶುದ್ಧವಾದ ಹಣ್ಣನ್ನು ತಗೊಂಡು ಕಲ್ಮಶವನ್ನು ಹೊರಗಾಕ್ತಾನೆ. ಆದ್ರೆ ಮರ ಕಲ್ಮಶವನ್ನೇ ಸ್ವೀಕಾರ ಮಾಡಿ ಶುದ್ಧವಾದ ಹಣ್ಣನ್ನು, ಆ ಹಣ್ಣಿನಲ್ಲಿ ಒಂದು ಚೂರು ದುರ್ಗಂಧ ಇಲ್ಲ. ಈ ಗೊಬ್ಬರ ಎಷ್ಟು ರುಚಿ ಇರೋದು, ಹಣ್ಣು ಎಂಥದ್ದನ್ನು ತೆಗೆದುಕೊಂಡಿದ್ದು ಎಂಥದ್ದನ್ನು ಕೊಟ್ಟಿದ್ದು ಅಂತ ಅಲ್ಲೇ ಗೊತ್ತಾಗ್ತದೆ ಅಂತ ಎಂಥ ವ್ಯಕ್ತಿತ್ವ ಆ ವೃಕ್ಷದ್ದು. ಮನುಷ್ಯನಿಗೆ ಯೋಗ್ಯತೆ ಇಲ್ಲ, ಮರಕ್ಕಿರೋ ಯೋಗ್ಯತೆ ನರನಿಗೆ ಯಾವತ್ತೂ ಇಲ್ಲ. ಒಂದು ಅಕ್ಷರ ವ್ಯತ್ಯಾಸ ನರ ಮತ್ತು ಮರ ಅಂದ್ರೆ ಒಂದು ಸಾವಿರ ಸಾರಿ ಹುಟ್ಟಿ ಬಂದ್ರು ಕೂಡ ಮನುಷ್ಯ ಆ ಮರದ ಯೋಗ್ಯತೆ ಬರೋದಿಲ್ಲ. ಹಾಗಾಗಿ ಗೊಬ್ಬರ ಅಂದ್ರೆ ದುರ್ಗಂಧ, ಆದ್ರೆ ಅದು ಕೂಡ ಹೂವಿನಲ್ಲಿ ಎಂತ ಸುಗಂಧ ಇದೆ ನೋಡಿ. ಅದು ವಿಷಕಂಠ ಶಿವ ಇದ್ದ ಹಾಗೆ ಮರ ಅಂದ್ರೆ. ಶಿವ ವಿಷವನ್ನು ಕುಡಿದು ಅಮೃತವನ್ನು ಪ್ರಪಂಚಕ್ಕೆ ಕೊಟ್ಟ. ಸಮುದ್ರ ಮಥನ ಆದಾಗ ಒಂದೊಂದು ಸುವಸ್ತು ಬಂದ್ರೆ ಎಲ್ಲ ಸ್ಪರ್ಧೆಗಳು, ನಂಗ್ ಬೇಕು ನಂಗ್ ಬೇಕು ಅಂತ, ಅಮೃತಕ್ಕಾಗಿ ಯುದ್ಧ. ಆದ್ರೆ ವಿಷ ಬಂದಾಗ ಯಾರು ಬೇಕು ಅಂತ ಹೇಳೋದಿಲ್ಲ ವಿಷವನ್ನು. ಆ ಸಮಸ್ಯೆಗೆ ಪರಿಹಾರ ಯಾರಲ್ಲಿ ಇಲ್ಲ. ಶಿವ ವಿಷವನ್ನು ಕುಡಿದಂತೆ ಅದು ಅಮೃತದಲ್ಲಿ ಪಾಲು ಕೇಳಲಿಲ್ಲ. ಅಮೃತವನ್ನು ಸಮಾಜಕ್ಕೆ ಪ್ರಪಂಚಕ್ಕೆ ಕೊಟ್ಟಿದ್ದಾನೆ, ವಿಷವನ್ನು ತಾನು ಕುಡಿದಿದ್ದಾನೆ. ಅದೇ ಜಾತಿ, ಅದೇ ಗುಣವುಳ್ಳಂತ ಜಾತಿ ಇದು, ಹಸಿರಿನ ಜಾತಿ ಇದು. ಹಾಗಾಗಿ ಎಲ್ಲ ಕೊಳಕು ಅಥವಾ ಕೆಡುಕು ಬೇಡದ್ದು ಇಂಥದ್ದನ್ನು ತೆಗೆದುಕೊಂಡು ತುಂಬಾ ಒಳ್ಳೊಳ್ಳೆದನ್ನು ಸಮಾಜಕ್ಕೆ ಪ್ರಪಂಚಕ್ಕೆ ಕೊಡುವಂಥದ್ದು. ಕಾಳಿದಾಸ ಅಂತೂ ಅದನ್ನು ತುಂಬಾ ಸುಂದರವಾಗಿ ವರ್ಣನೆ ಮಾಡ್ತಾನೆ. ಅನುಭವತಿ ಮೂರ್ಧ ಪಾದಪ ತೀವ್ರ ಮುಷ್ಣಂ. ಇನ್ನೊಂದು ಆಯಾಮ ಹೇಳುವಂಥದ್ದು ಕಾಳಿದಾಸ ಅಂದ್ರೆ ತನ್ನ ನೆತ್ತಿಯಿಂದ ಬಿಸಿಲನ್ನು ಸಹಿಸ್ತದೆ ವೃಕ್ಷ. ಅನುಭವತಿ ಮೂರ್ಧ್ನ, ನೆತ್ತಿಯಿಂದ, ಮೂರ್ಧ್ನ ಅಂದ್ರೆ ಪಾದಪ ಅಂದ್ರೆ ವೃಕ್ಷಕ್ಕೆ ಪಾದಪ ಅಂತ ಸಂಸ್ಕೃತದಲ್ಲಿ. ತೀವ್ರ ಉಷ್ಣ, ತೀವ್ರವಾದ ಉಷ್ಣವನ್ನು ನೆತ್ತಿಯಿಂದ ಸ್ವೀಕಾರ ಮಾಡಿದ ವೃಕ್ಷ ತನ್ನಡಿಗೆ ಬಂದವನಿಗೆ ಕೊಡುವಂಥದ್ದು ನೆರಳನ್ನು. ಶಮಯತಿ ಪರಿತಾಪಂ ಛಾಯೆಯ ಸಂಶ್ರಿತಾನ. ಆಶ್ರಯಿಸಿ ಬಂದವರಿಗೆ ಅದು ಬಿಸಿಲನ್ನು ಕೊಡ್ಲಿಲ್ಲ. ತಾನು ಬಿಸಿಲನ್ನು ಸ್ವೀಕಾರ ಮಾಡ್ತದೆ, ಅದು ತನ್ನನ್ನು ಆಶ್ರಯಿಸಿ ಬಂದವರಿಗೆ ಅದು ನೆರಳನ್ನು ಕೊಡ್ತದೆ. ಕಡಿಲಿಕ್ಕೆ ಬಂದವನಿಗೂ ನೆರಳನ್ನು ಕೊಡುವಂಥದ್ದು, ಕಲ್ಲೆಸೆದವನಿಗೂ ಹಣ್ಣನ್ನು ಕೊಡುವಂಥದ್ದು. ಹೀಗಿದ್ದಾನೆ ಮನುಷ್ಯ.
ಈ ಯೋಗ್ಯತೆ ಮನುಷ್ಯನಿಗಿದೆಯಾ? ನೀವು ಯಾವ ದೃಷ್ಟಿಯಿಂದ ನೋಡಿದ್ರು ಕೂಡ ಆ ಯೋಗ್ಯತೆ ನಮಗಿಲ್ಲ, ಮರದ ಯೋಗ್ಯತೆ ನಮಗಿಲ್ಲ. ನಮ್ಮ ಯೋಗ್ಯತೆ ಏನಪ್ಪಾ ಅಂದ್ರೆ ಅದನ್ನು ಕಡಿಯುವಂಥದ್ದು, ತಾನಾಗಿ ಬೆಳೆದ ಶುಭವನ್ನ ಕಡಿದು ಕಡಿದು ಒಗೆಯುವಂಥದ್ದು. ನೋಡಿ, ಇವತ್ತಾಗಲಿ ಪ್ರಪಂಚವೆಲ್ಲ ಮರುಭೂಮಿ ಆಗ್ತಾ ಇದೆ, ಭೂಮಿ ಉಷ್ಣತೆ, ಭೂಮಿ ತಾಪಮಾನ ಹೆಚ್ಚಾಗ್ತಾ ಇದೆ ದಿನದಿಂದ ದಿನಕ್ಕೆ. ಯಾಕೆಂದ್ರೆ ಮನುಷ್ಯ ಅಷ್ಟೆಲ್ಲ ವಿಪ್ಲವಗಳನ್ನು ಪ್ರಕೃತಿ ಮೇಲೆ ಮಾಡಿರುವಂಥದ್ದು, ಮುಖ್ಯವಾಗಿ ಹಸಿರಿನ ಮೇಲೆ ಮಾಡಿರ್ತಕ್ಕಂಥ ಅನಾಹುತಗಳು. ಹಾಗಾಗಿ ವೃಕ್ಷದ ಜಾತಿ ಅಂದ್ರೆ, ಹಸಿರಿನ ಜಾತಿ ಅಂದ್ರೆ ಅಷ್ಟೆಲ್ಲ ಶ್ರೇಷ್ಠ, ಅದರಲ್ಲಿ ಕೂಡ ಅಶ್ವತ್ಥ ಸರ್ವಶ್ರೇಷ್ಠ ಎಲ್ಲ ವೃಕ್ಷಗಳಿಗಿಂತಲೂ ಕೂಡ. ಹಾಗಾಗಿ ತಿಮ್ಮಪ್ಪನ ಮನೆಯ ಉದ್ಯಾನವನದಲ್ಲಿ ಅವನ ಹೂವಿನ ಗಿಡಗಳ ಮಧ್ಯದಲ್ಲಿ ಒಂದು ಅಶ್ವತ್ಥ ವೃಕ್ಷ ಹುಟ್ಕೊಳ್ತಂದ್ರೆ ಒಂದು ಆಶೀರ್ವಾದ ಅಂತ ಇರ್ತದೆ ಅದಕ್ಕೆ. ಅಲ್ಲಿ ವಾಸುದೇವನ ಆಗಮನ ಆಯ್ತು, ಅಲ್ಲಿ ಶ್ರೀಕೃಷ್ಣನ ಆಗಮನ ಆಯ್ತು ಅಂತ ಅರ್ಥ. ತಿಮ್ಮಪ್ಪನಿಗೆ ಒಳ್ಳೆ ಬುದ್ಧಿ, ಒಳ್ಳೆ ಮನಸ್ಸು ಇದ್ದಿದ್ರಿಂದ ಅದನ್ನು ತಂದು ಇಟ್ಟು ಉಪನಯನ ಮಾಡ್ಬೇಕು ಅನ್ನೋ ಮನಸ್ಸು ಬಂತು, ಬೆಳೆಸ್ಬೇಕು ಅನ್ನೋ ಮನಸ್ಸು ಬಂತು. ಅದು ಎಂಥದ್ದನ್ನು ಎಲ್ಲಿ ಬೇಕಾದ್ರೂ ಬೆಳೀತದೆ ಮನಸ್ಸು ಬಂದ್ರೆ. ನೀವೇ ನೆಟ್ಟು ಬೆಳೆಸೋಕ್ ಕೊಟ್ರೆ ಸುಲಭಕ್ಕೆ ಪಡೆಯೋದಿಲ್ಲ. ಅದನ್ನ ಹುಟ್ಟು ಹಾಕಿ ಬೆಳೆಸೋದಂದ್ರೆ ಭಾರಿ ಕಷ್ಟ. ನಾವೇ ಸೃಷ್ಟಿ ಮಾಡ್ಬೇಕಂದ್ರೆ ಸುಲಭವೇ ಇಲ್ಲ. ಅದನ್ನ ತಾನೇ ಬೆಳಿಬೇಕಾದ್ರೆ ಏನೇನು ಬೇಡ, ಅದಕ್ಕೆ ಮಣ್ಣು ನೀರು ಏನೇನು ಬೇಡ, ಒಂದು ಎಲ್ಲ ಕಟ್ಟಡದ ಮೇಲೆ ಬೇಕಾದ್ರೆ ಬೆಳೀತದೆ ಅದು. ಅಂಥದ್ದು ಒಂದು ಚಮತ್ಕಾರದ ವೃಕ್ಷ ಅದು ತಪ್ಪೇನೂ ಇಲ್ಲ. ಹಾಗಾಗಿ ಇದೆಲ್ಲ ಒಂದು ಗೋವು ನಮ್ಮ ಬಳಿಗೆ ಬಂತು ಅಂದ್ರೆ ಅದೊಂದು ಆಶೀರ್ವಾದ ಅಂತ ಅರ್ಥ. ಒಂದು ಅಶ್ವತ್ಥ ನಮ್ಮ ಮನೆ ಪರಿಸ್ಥಿತಿ ಹುಟ್ಕೊಂತಂದ್ರೆ ದೊಡ್ಡ ಆಶೀರ್ವಾದ ಅಂತ ಅರ್ಥ. ಹಾಗಾಗಿ ಇಂಥ ಆಶೀರ್ವಾದವನ್ನು ಗುರುತಿಸುವ ಕಣ್ಣು ಬೇಕು. ಮಹಿಮೆ ಕಾಣ್ಬಡೆ ನಿನಗೆ ಸಂಸ್ಕಾರವಿರಬೇಕು. ಕಗ್ಗದ ಕವಿ ಹೇಳುವಾಗೆ ಅದು ಮಹಿಮೆ ಕಾಣ್ಬೇಕಾದ್ರೆ ನಮಗೆ ಕಣ್ಣಿರ್ಬೇಕಾಗ್ತದೆ, ನಮ್ಗೆ ಅಂಥ ಒಳ್ಳೆ ಮನಸ್ಸಿರ್ಬೇಕಾಗ್ತದೆ. ಅದಿಲ್ಲದೆ ಇರೋದ್ರಿಂದ ಎಷ್ಟೋ ಒಳ್ಳೊಳ್ಳೆ ಸಂಗತಿಗಳು ನಮ್ಗೆ ಕಾಣೋದೇ ಇಲ್ಲ. ರಾಮನ ಕಾಲದಲ್ಲಿ ಇದೇ ಭೂಮಿಯಲ್ಲಿ ರಾಮ ಓಡಾಡಿದ್ದು, ಆದ್ರೆ ಎಷ್ಟು ಜನ ಗುರುತಿಸಿದ್ರು ಅವನನ್ನ, ರಾಮನನ್ನು? ಅಂದ್ರೆ ತಂದೆಗೆ ಅವನು ಗುರುತು ಹತ್ತಿರಲಿಲ್ಲ. ವಿಶ್ವಾಮಿತ್ರರು ಬಂದು ರಾಮನನ್ನ ಅಪೇಕ್ಷೆ ಪಡ್ತಾರೆ. ಸಣ್ಣವನು ರಾಮ ಆಗ ಇನ್ನು ಯುದ್ಧ ರಕ್ಷಣೆಗೆ, ರಾಕ್ಷಸ ಸಂಹಾರಕ್ಕೆ ಬೇಕು ರಾಮ. ಯಾಕೆ ದಶರಥ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಅವನು ಏನು ಸಣ್ಣವನು, ಅವನಿಗೇನು ಗೊತ್ತಾಗ್ತದೆ? ರಾಕ್ಷಸರ ಜೊತೆಗೆ ಯುದ್ಧ ಮಾಡ್ತಾನೆ, ಸಾಧ್ಯವೇ ಇಲ್ಲ. ನ ಯುದ್ಧ ಯೋಗ್ಯತಾ ಮಸ್ಯ ಪಶ್ಯಾಮಿ ಸಹ ರಾಕ್ಷಸೈಹಿ, ರಾಕ್ಷಸರೊಂದಿಗೆ ಯುದ್ಧ ಮಾಡೋ ಯೋಗ್ಯತೆ ನನಗೇನು ಕಾಣಿಸ್ಲಿಲ್ಲ, ಹಸುಗೂಸು ಅವನು. ಅದಕ್ಕೆ ವಿಶ್ವಾಮಿತ್ರರು ಹೇಳಿದ್ದು, ರಾಮ ಏನಂತ ನಿನಗೇನು ಗೊತ್ತು? ನನಗ್ ಗೊತ್ತು, ವಸಿಷ್ಠರಿಗೆ ಗೊತ್ತು. ಹೋಗಿ ಕೇಳು ವಸಿಷ್ಠರನ್ನ, ಅವನು ಏನು ನಿನಗೇನು ಅರ್ಥ ಆಗೋದು? ರಾಮನ ಯೋಗ್ಯತೆ ಏನಂತ ಅವನ ತಂದೆಗೆ ಅರ್ಥ ಆಗದೆ ಇದ್ರೆ ಇನ್ನು ಉಳಿದವರಿಗೆ ಹೇಗೆ ಅರ್ಥ ಆಗಬೇಕು ಹೇಳಿ? ಹಾಗಾಗಿ ರಾಮನ ಕಾಲದಲ್ಲಿ ರಾಮ ಎಂತೆಂಥ ಕಷ್ಟಗಳನ್ನ ಎದುರಿಸ್ಬೇಕಾಯ್ತು, ಎಂತೆಂಥ ಯುದ್ಧಗಳನ್ನ ಎದುರಿಸ್ಬೇಕಾಯ್ತು. ಯಾಕೆಂದ್ರೆ ಅವನ ಮಹತ್ವ ಅರ್ಥ ಆಗಲಿಲ್ಲ.
ಇದ್ದಿದೆ ಯಾವಾಗಲೂ ಕೂಡ. ಮನುಷ್ಯನಿಗೆ ಕಣ್ಣಿಗೊಂದು ಮುಸುಕು, ಒಂದು ಮರೆ ಬರ್ತದೆ. ಹಾಗಾಗಿ ಅವನಿಗೆ ಒಳ್ಳೇದು ಅರ್ಥ ಆಗೋದಿಲ್ಲ, ಕಣ್ಣಿಗೆ ಕಾಣಿಸೋದಿಲ್ಲ. ನಾವು ನಾವೇ ನಮ್ಮ ಜೀವನದಲ್ಲಿ ನಮ್ಮ ತಾಯಿಗೆ ನಾವು ಎಷ್ಟು ಬೆಲೆ ಕೊಡ್ತೇವೆ, ತಂದೆಗೆ ಎಷ್ಟು ಬೆಲೆ ಕೊಡ್ತೇವೆ, ನಾವು ಹಿರಿಯರಿಗೆ ಏನು ಬೆಲೆ ಕೊಡ್ತೇವೆ? ನಮ್ಮ ದೃಷ್ಟಿಯಿಂದ ಅವ್ರು ಮನುಷ್ಯರು. ಕೆಲವು ಬಾರಿ ಯಾತಕ್ಕೂ ಬಾರದವರು ಅಥವಾ ಭಾರ ಹೀಗೆಲ್ಲ ಭಾವಿಸ್ತೇವೆ, ಅಥವಾ ಸಮಸ್ಯೆ, ಇವರೊಂದು ಕಿರಿಕಿರಿ ಹೀಗಿರ್ತದೆ ನಮ್ಮ ಮನಸ್ಸಲ್ಲಿ. ಅದು ಒಂದ್ಸಾರಿ ಕಳ್ಕೊಂಡ್ರೆ ಮತ್ತೆ ನಮಗೆ ಸಿಗುವಂಥದ್ದಲ್ಲ. ಜೀವಂತ ಇದ್ದಾಗ ಸರಿಯಾಗಿ ಸೇವೆ ಮಾಡದೆ ಕಳ್ಕೊಂಡ್ಮೇಲೆ ಏನು ಎಂತ ವೈಭವ ಮಾಡಿ ಏನು ಪ್ರಯೋಜನ ಹೇಳಿ? ಹಾಗಾಗಿ ಆ ಒಳಿತನ ಗುರುತಿಸುವಂತ ಕಣ್ಣು ಶಕ್ತಿ ನಮಗೆ ಬೇಕು. ಈ ತಿಮ್ಮಪ್ಪ ಅವನು ಆವತ್ತಿನ ಕಾಲದ ಭಾರಿ ದೊಡ್ಡ ವಿದ್ಯಾವಂತ ಅಲ್ಲದೆ ಇದ್ರು, ಭಾರಿ ದೊಡ್ಡ ಪಂಡಿತ ಅಂದೇ ಇದ್ರು, ದೊಡ್ಡ ವೇದಾಧ್ಯಯನ ಸಂಪನ್ನ ಅಲ್ಲದೆ ಇದ್ರು ಕೂಡ ಆ ಮನಸ್ಸು, ಆ ಕಣ್ಣು ದೇವರನ್ನು ಕೊಟ್ಟಿದ್ದರಿಂದಾಗಿ ಇಂಥ ಒಳ್ಳೆ ಕಾರ್ಯ ಮಾಡೋ ಮನಸ್ಸು ಬಂತು. ಹಾಗಾಗಿ ಈ ಮನೆಗೊಂದು ಮಹಾಯೋಗ ಬಂತು. ನಮ್ಮ ಇಲ್ಲಿ ಹುಟ್ಟಿ ಬೆಳೆದು ಎಲ್ಲೆಲ್ಲೋ ಹೋಗಿ ಈ ದೇಶ, ಈ ನಮ್ಮ ರಾಜ್ಯವೇ ಅಲ್ಲ, ಈ ನಮ್ಮ ಭಾಷೆಯೇ ಅಲ್ಲ, ಅಂಥ ಪರಿಸರದಲ್ಲಿ ಮಹಾರಾಷ್ಟ್ರದಲ್ಲಿ ಎಲ್ಲೋ ಎಷ್ಟೋ ಕಾಲ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದ. ಕನ್ನಡದಲ್ಲಿ ಮಾತಾಡ್ಬೇಕು ಅಂದ್ರೆ ಕನ್ನಡ ನನಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಮರಾಠಿ ಚೆನ್ನಾಗಿ ಬರ್ತದೆ. ಬೇಕಾದ್ರೆ ಮರಾಠಿ ಮಾತಾಡಿದ್ರೆ ಯಾರಿಗೂ ಅರ್ಥ ಆಗೋದಿಲ್ಲ. ಹಾಗಾಗಿ ನಾನು ಮನೆ ಭಾಷೆಯಲ್ಲಿ ಮಾತಾಡಿದೆ. ಮನೆ ಭಾಷೆ ಯಾಕೆ ಮನೆ ಭಾಷೆ ಮಾತಾಡೋದಿಲ್ಲ ಅಂತ ಕೇಳಿದ್ನು ನಾನು. ಇನ್ನು ನಾನು ಅಂತ ಸಾಹಿತ್ಯಿಕ ಭಾಷೆ ಮಾತಾಡ್ಬೇಕು ಅಂದ್ರೆ ಮರಾಠಿ ಮಾತಾಡಬೇಕು ಹಾಗಿದೆ ಸಂದರ್ಭ ಅಂತ. ಆದ್ರೆ ಈ ಮನೆಗೆ ಅವನಿಂದ ಎಂಥ ಸೇವೆ ಸಂದಿತ್ತು ಅಂತ, ಹುಟ್ಟಿದ ಸ್ಥಾನಕ್ಕೆ ನಾನಾ ರೀತಿಯ ಸೇವೆ ಸಂದಿದೆ ಅಂತ ಅದಾಗ್ಬೇಕು ಅಂತ. ನಾವು ಎಲ್ಲಿ ಹುಟ್ಟಿದ್ವೋ, ಎಲ್ಲಿ ಬೆಳೆದ್ವೋ, ಯಾವುದು ನಮ್ಮ ಮೂಲವೋ ಅಲ್ಲಿಗೆ ನಮ್ಮದು ಏನಾದ್ರು ಸೇವೆ ಸಲ್ಲಬೇಕು. ನಾವು ಎಲ್ಲಿ ಹೋಗಿ ಏನೇ ದುಡಿಲಿ, ಏನೇ ಸಂಪಾದನೆ ಮಾಡಲಿ, ನಮ್ಮ ಮೂಲಕ್ಕೆ ನಾವೇನಾದ್ರು ಕೊಡುಗೆಯನ್ನ ಕೊಡ್ಬೇಕು. ಆ ಉದಾಹರಣೆ ಇದೆ ಅಂತಾಗಿ ನಾವು ಭಾವಿಸುವಂಥದ್ದು. ದೊಡ್ಡ ಕೊಡುಗೆ ತನ್ನ ಮೂಲಕ್ಕೆ, ತನ್ನ ಊರಿಗೆ, ತನ್ನ ಮನೆಗೆ ತಿಮ್ಮಪ್ಪನ ಕಡೆಯಿಂದ ಸಂದಿದೆ. ತುಂಬಾ ಆ ಪ್ರಕರಣ ಭಾರಿ ಚೆನ್ನಾಗಿದೆ. ಒಂದು ಉದಾಹರಣೆ ಹೇಳಿದ್ರೆ ನಂಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ ಅದಕ್ಕೊಂದು ಉದಾಹರಣೆ, ಚಿಕ್ಕ ವಯಸ್ಸಿನ ಉದಾಹರಣೆ ಇನ್ನು ನೀವೆಲ್ಲ ಕೇಳಿದ್ರಿ. ಅಮ್ಮ ಹೇಳಿದ ಸತ್ಯವನ್ನು ಮೇಷ್ಟ್ರಿಗೆ ಹೇಳಿದ್ದು ತಿಮ್ಮಪ್ಪ ಅಂತ. ಚೆನ್ನಾಗಿದೆ ಕಥೆ ಅದು. ಅಮ್ಮ ಊಟ ನಿಂಗೆ ಅನ್ನ ಇದ್ರೂ ಊಟ ಮಾಡ್ಬೋದು, ಸಾಕಾಗ್ತದೆ ಎಲ್ಲ ನೋಡ್ಕೊಳ್ಳೋಣ ಅಂತ ಹೇಳಿದಾಳೆ ಅಂತ ತಪ್ಪೇನೋ ಮಾಡಿಲ್ಲ ಅಂತ ಹೇಳೋದು. ಯಾಕಂದ್ರೆ ಹಾಗೆ ಹೇಳಿದ್ರಿಂದಾಗಿ ಅಮ್ಮನ ಮನಸ್ಸೇನು ತನ್ನ ಮೇಷ್ಟ್ರಿಗೆ ಅರ್ಥ ಆಯ್ತು. ತನ್ನ ಮಗನಿಗೆ ಹೊಟ್ಟೆ ತುಂಬ ಊಟ ಹಾಕ್ಲಿಕ್ಕೆ ಇದ್ದೇ ಇದ್ರೂ ಕೂಡ ಇದೆಯೋ ಇಲ್ವೋ ಅಂತ ಸಂಶಯ, ಆದ್ರೆ ಬಂದವರಿಗೆ ಊಟ ಹಾಕ್ಬೇಕು, ಮನೆಗೆ ಬಂದವರಿಗೆ ಊಟ ಹಾಕಿ ಕಳಿಸ್ಬೇಕು, ತನಗೆ ಇಲ್ಲದೆ ಇದ್ರು ಕೂಡ ಆ ಅಮ್ಮನ ಮನಸ್ಸು ಎಷ್ಟು ದೊಡ್ಡದು ಅನ್ನೋದು ಅದರಿಂದಾಗಿ ಊಟ ಮಾಡಿದವರಿಗೆ ಅರ್ಥ ಆಗೋಯ್ತು. ಇಲ್ಲೇ ಇದ್ರೆ ಅದು ಅರ್ಥ ಆಗ್ತಿರ್ಲಿಲ್ಲ. ಹಾಗಂತ ಏನು ತೊಂದರೆ ಆಗ್ಲಿಲ್ಲ, ಯಾಕೆಂದ್ರೆ ಊಟಕ್ಕಿತ್ತು ಮಗು ಸಣ್ಣವರಿಗೆ ಊಟಕ್ಕೆ ತೊಂದರೆ ಆಗ್ಲಿಲ್ಲ, ಸಣ್ಣ ಮಗುವಿಗೆ ಅಂತಂದಾಗ ಒಟ್ಟಾಕಿದ್ದೇನಂದ್ರೆ ಒಳ್ಳೇದಾಗಿದ್ದಿಲ್ಲ, ಕೆಟ್ಟದೇನೂ ಆಗ್ಲಿಲ್ಲ ಅಂತ. ಅದೇ ಭಾವ ಅದೇ ಗುಣ ಈಗಲೂ ಕೂಡ ಇದೆ. ನಮ್ಮ ಸಂಸ್ಕೃತಿ ಇದೆ ಅಂತ ಬಂದವರಿಗೆ ನಾವು ಆತಿಥ್ಯ ಮಾಡಬೇಕು, ನಮ್ಗೆ ಇಲ್ಲಿದ್ರು ಚಿಂತೆ ಇಲ್ಲ. ರಾಮ ಒಂದು ಉದಾಹರಣೆಯನ್ನು ಕೊಡ್ತಾನೆ. ಒಂದು ಪಾರಿವಾಳ ತನ್ನ ಪತ್ನಿ ಹೆಣ್ಣು ಪಾರಿವಾಳ ಬೇಟೆ ಮಾಡಿರ್ತಕ್ಕಂಥ ಒಬ್ಬ ಬೇಟೆಗಾರ ಮಳೆ ತುಂಬಾ ಆದಾಗ ತಾನಿರುವ ಮರವನ್ನೇ ಆಶ್ರಯವಾಗಿ ಕೊಡ್ತಾನೆ. ಇಲ್ಲ ಬಾ, ಇಲ್ಲೇ ಇರು, ಈ ಮರದ ನೆರಳಲ್ಲಿ ನೀನು, ನನ್ನ ಅತಿಥಿ ನೀನು, ಈ ಕಾರಣಕ್ಕೆ ನನ್ನ ಬಳಿ ಬಂದವರು ನನಗೆ ತುಂಬಾ ಹಸಿವಾಗ್ತದೆ ಅಂತ ಆದಾಗ ಬೆಂಕಿಯಲ್ಲಿ ತಾನೇ ಬಿದ್ದು ಆಹುತಿ ಹೇಳಿ ತನ್ನನ್ನೇ ಆಹಾರವಾಗಿ ಕೊಡ್ತದ್ದು ಎಂಬ ಒಂದು ಉದಾಹರಣೆಯನ್ನು ರಾಮ ಒಂದ್ ಕಡೆ ಕೊಡ್ತಾನೆ. ಆತಿಥ್ಯ ಎಷ್ಟು ದೊಡ್ಡದು. ನಮ್ಮಲ್ಲಿ ಆ ಪದ್ಧತಿ ತುಂಬಾ, ನಾವು ನಮ್ಮ ಹೊಟ್ಟೆಗೆ ಇದ್ದಿದ್ರು ಕೂಡ ಬಂದವರು ಹೊಟ್ಟೆ ತಂಪಾಗುವಂತೆ, ಅವರಿಗೆ ರುಚಿ ರುಚಿಯಾಗುವಂತೆ ಮಾಡಿ ಬಡಿಸ್ಬೇಕನ್ನೋ ಸಂಸ್ಕಾರದವ ಅಂತ ಎಳೆ ವಯಸ್ಸಿನಲ್ಲೇ ಈ ಮನೆಯ ಸಂಸ್ಕಾರದಲ್ಲಿ ಇದೆ ಅನ್ನೋದನ್ನ ಆ ಕಥೆ ಹೇಳುವಂಥದ್ದು. ಹಾಗೆ ಹೊರಗೆಲ್ಲ ಹೋಗಿ ದುಡಿದು ದಾವಣಗೆರೆಗೆ ಬಂದು ಅಲ್ಲೊಂದು ಒಂದು ಬೇಕರಿ ಮಾಡಿ ಅಲ್ಲಿ ಅದು ತುಂಬಾ ಪರಿಶ್ರಮ ಪಟ್ಟು ಮಾಡಿದ್ದಾರೆ ಅವರು, ಅಪ್ಪ ಮಕ್ಕಳು ಸೇರಿ ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವೇನು ಹೇಳ್ಕೊಳ್ಳಿಲ್ಲ, ಆದ್ರೆ ಬೇರೆಯವ್ರು ಹೇಳೋದು ನಾವು ಕೇಳಿದ್ದೇವೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಒಳ್ಳೆ ರೀತಿಯಲ್ಲಿ ಅದು ನಡೀತಾ ಇದೆ ಅನ್ನೋದನ್ನ ಬೇರೆಯವ್ರು ಹೇಳೋದನ್ನ ನಾವು ಕೇಳಿದ್ದೇವೆ. ಪರಿಶ್ರಮ ಇದೆ ತುಂಬಾ, ಎಲ್ಲದಕ್ಕೂ ಯಾವುದಕ್ಕೂ ಸಿದ್ಧ, ಯಜಮಾನನ ಜಾಗಕ್ಕೂ ಸಿದ್ಧ, ಕಸ ಗುಡಿಸೋದಕ್ಕೂ ಸಿದ್ಧ ತಿಮ್ಮಪ್ಪ, ಮನೆಯ ಕೆಲಸಕ್ಕೂ ಸಿದ್ಧ. ಅದು ನಮ್ಗೆ ಮಹಾನಂದಿ ಗೋಲೋಕದಲ್ಲಿ ನನ್ನ ಕೇಪಿ ಅದನ್ನು ಹೇಳ್ತಾ ಇರ್ತದೆ, ಅದು ತುಂಬಾ ಸೇವೆ ಸಲ್ತಾ ಇರ್ತದೆ ಮಹಾನಂದಿ ಗೋಲೋಕದಲ್ಲಿ ತಿಮ್ಮಪ್ಪನದು. ಬರೀ ಸಂತೋಷ ನಮಗೂ ಅದರಲ್ಲಿ. ತುಂಬಾ ಸೇವೆ ಮಾಡ್ತಾನೆ. ಸೇವೆ ಮಾಡುವಾಗ ಯಾವುದಕ್ಕೂ ಸಿದ್ಧ, ಕಸ ಬರಕ್ಕೆ ಹಿಡ್ಕೊಳ್ಳೋದಕ್ಕೂ ಸಿದ್ಧ. ತಾನು ಅದು ಇಂಥವನು ಅಂಥವನು ತನಗಿಷ್ಟು ಗೌರವ ಸಲ್ಲಬೇಕು, ದೊಡ್ಡ ಕೆಲಸನೇ ಮಾಡೋದು ಅನ್ನೋ ತರ ಏನೂ ಇಲ್ಲ ಅಂತ. ಶ್ರೀಕೃಷ್ಣ ಅರ್ಜುನನ ಸಾರಥ್ಯಕ್ಕೂ ಸಿದ್ಧ ಆದಾಗೆ ಅಂತ, ಯಾವುದಕ್ಕೂ ಸಿದ್ಧ ಅಂತವನು ಈಗ ಮಠದ ಸೇವೆಯನ್ನು ಕೂಡ ತುಂಬಾ ಒಳ್ಳೆ ರೀತಿಯಿಂದ ಮಾಡ್ತಾ ಇದ್ದಾನೆ. ಆ ಮನೆಯವರು ನೋಡಿದ್ರು ಸಂತೋಷ ಆಗ್ತದೆ, ಎಲ್ಲರೂ ಒಂದಾಗಿ ಒಮ್ಮನಸ್ಸಿನಲ್ಲಿ ಪ್ರೀತಿಯಿಂದ ಇರುವಂಥದ್ದು, ಎಲ್ಲ ಸೇರಿ ಇಂದು ಈ ಒಂದು ಒಳ್ಳೆ ಕಾರ್ಯವನ್ನು ಮಾಡುವಂಥದ್ದು, ಅಣ್ಣನ ಮಗ ಇಲ್ಲಿರುವಂಥದ್ದು. ಆದ್ರೆ ಆ ಥರದ ಭಿನ್ನ ಭೇದಗಳಿಲ್ಲದೆ ಒಂದೇ ಆಗಿ ಅವರು ವ್ಯವಹಾರ ಮಾಡ್ತಾ ಇರುವಂಥದ್ದು ತುಂಬಾ ಸಂತೋಷ ಕೊಡುವಂಥದ್ದು. ಈ ಮನೆಗೆ ಇನ್ನೂ ದೊಡ್ಡ ಶ್ರೇಯಸ್ಸು ಇನ್ನು ಮುಂದೆ ಬರೋ ದಿನಗಳಲ್ಲಾಗಲಿ. ಅಶ್ವತ್ಥ ನಾರಾಯಣ ಆ ಹೆಸರುಗಳ ವಾಡಿಕೆ ಇದೆ ಆ ರೀತಿ ಅಶ್ವತ್ಥ ನಾರಾಯಣ, ಅಶ್ವತ್ಥ ನಾರಾಯಣ ಏನು ಹಾಗಂದ್ರೆ ಅಶ್ವತ್ಥವೇ ನಾರಾಯಣ, ಅಶ್ವತ್ಥ ವೃಕ್ಷದಲ್ಲಿದೆ ನಾರಾಯಣನ ಸನ್ನಿಧಿ, ಅದು ಬೇರೆ ಅಲ್ಲ ಅದು ಅಂತ. ಹಾಗಾಗಿ ಅಶ್ವತ್ಥ ನಾರಾಯಣನ ಕೃಪೆ ಈ ಮನೆಯ ಮುಂದೆ ಬರೋ ದಿನಗಳಲ್ಲಿ ಚೆನ್ನಾಗಿರ್ಲಿ, ಮನೆಯನ್ನು ಹಸಿರಾಗಿಡ್ಲಿ, ನೆರಳಾಗಿಡ್ಲಿ, ಹಣ್ಣಾಗಿ ಹೂವಾಗಿ ಇಡ್ಲಿ ಎಂಬುದಾಗಿ ನಾನು ಹಾರೈಸುವಂಥದ್ದು. ಇದೇ ಸಂದರ್ಭದಲ್ಲಿ ಉಡುಪಿಟವನ್ನು ಕೂಡ ಬರಮಾಡಿಕೊಂಡು ಅದು ಬರಲೇಬೇಕು ಅಂತ ಅಷ್ಟೊಂದು ಪ್ರೀತಿಪೂರ್ವಕ ಆಗ್ರಹದೊಂದಿಗೆ ಉಡುಪಿಟವನ್ನು ಬರಮಾಡಿಕೊಂಡು ಸೇವೆಯನ್ನು ಮಾಡ್ತಾ ಇದ್ದಾನೆ. ಏಕಾದಶಿ ದ್ವಾದಶಿಯ ಒಂದು ಭಿಕ್ಷೆ ಕೂಡ ಸಿಕ್ಕಿದೆ. ತಿಮ್ಮಪ್ಪ ಬಹುಶಃ ಮೊದಲು ನಿಶ್ಚಯದ ಸಮಯ ಬೇರೆ ಇತ್ತು ಈ ಒಂದು ಕಾರ್ಯಕ್ರಮಕ್ಕೆ. ಆ ಮುಹೂರ್ತ ಅದು ಯಾವುದೊಂದು ಅನಿವಾರ್ಯ ಬಂತು ಮಠಕ್ಕೆ ಆ ಸಮಯದಲ್ಲಿ ಅಂತ. ಹಾಗಾಗಿ ನಮಗೆ ಅಲ್ಲಿ ಬರ್ಲಿಕ್ಕೆ ಆಗೋದಿಲ್ಲ ಅನ್ನೋ ಸಂದರ್ಭ ಬಂತು. ಹಾಗಾಗಿ ದಿನ ಬದಲಾಗಿ ದಿನಕ್ಕೆ ಬಂದಿದ್ದು. ಆ ಕಾರ್ಯ ನಡೀಲಿಲ್ಲ, ಯಾವ ಕಾರಣಕ್ಕೋಸ್ಕರ ಬದಲಾವಣೆ ಆಯ್ತೋ ಆ ಕಾರ್ಯ ನಡೀಲೇ ಇಲ್ಲ ಕೊನೆಗೂ. ಆದ್ರೆ ತಿಮ್ಮಪ್ಪನಿಗೆ ಬೇರೆ ದಿವಸ ಆಗುವಂತೆ ಆಯ್ತು. ಅದು ಬಂದು ಬಂದು ಏಕಾದಶಿ ದ್ವಾದಶಿ ತುಂಬಾ ಒಳ್ಳೆ ದಿನಗಳು, ಬರೀ ದಿನಗಳು. ನಾರಾಯಣನ ದಿನಗಳು ಯಾವ್ದಂದ್ರೆ ಏಕಾದಶಿ ಮತ್ತು ದ್ವಾದಶಿ ಒಂದು ಪಕ್ಷದಲ್ಲಿ ವಿಶೇಷವಾದ ದಿನಗಳು. ಗುರುಭಿಕ್ಷೆ ತುಂಬಾ ವಿಶೇಷ. ದ್ವಾದಶಿ ಗುರುಭಿಕ್ಷೆ ಎರಡು ಭಿಕ್ಷೆಗೆ ಸಮಾನ ಅಂತ ಲೆಕ್ಕ. ಅದು ಏಕಾದಶಿಗೆ ಭಿಕ್ಷೆ ಇದ್ದೇ ಇರೋದ್ರಿಂದ ದ್ವಾದಶಿ ಗುರುಭಿಕ್ಷೆ ಎರಡು ಗುರುಭಿಕ್ಷೆಗೆ ಸಮಾನ. ಹಾಗೆ ಸಿಗುವಂತೆ ಆ ಬದಲಾವಣೆಗಳು ಒಳ್ಳೆಯದಕ್ಕೆ ಆಗುವಂಥದ್ದು ಅದನ್ನು ನೆನಪು ಮಾಡ್ಕೊಳ್ತಾ ಇರುವಂಥದ್ದು. ಹಾಗೆ ದ್ವಾದಶಿಯ ಏಕಾದಶಿ ದ್ವಾದಶಿಯ ಪುಣ್ಯ ಸಮಯದಲ್ಲಿಯೇ ಈ ಅಶ್ವತ್ಥ ಪ್ರತಿಷ್ಠೆ ಕೂಡ, ಅಶ್ವತ್ಥದ ಉಪನಯನ ಕೂಡ ಇಲ್ಲಿ ನಡೀತಾ ಇರುವಂಥದ್ದು. ನಾಳೆಯೂ ಇನ್ಯಾವುದೊಂದು ಭಟ್ಕಳದಲ್ಲಿ ಅದನ್ನು ಪ್ರತಿಷ್ಠಾಪನೆಗೆ ಹೋಗ್ಲೇಬೇಕಾದ ಪರಿಸ್ಥಿತಿ. ನಾನು ಈ ಸರ್ತಿ ನಾನು ಬದಲು ಮಾಡೋದಿಲ್ಲ, ಇದು ಮುಗಿಸೇ ಹೋಗೋದು, ಇಲ್ಲಿ ಕಾರ್ಯಕ್ರಮ ಮುಗಿಸೇ ಹೋಗೋದು, ಯಾವುದೇ ಕಾರಣಕ್ಕೂ ನಾವು ಇದನ್ನ ವ್ಯತ್ಯಾಸ ಮಾಡೋದಿಲ್ಲ ಅಂತ ಅವ್ರಿಗೆ ಹೇಳಿದ್ದು. ಅಲ್ಲಿ ಬೇರೆಯವರಿಗೆ ಇನ್ನೊಂದು ಪೀಠಾಧಿಪತಿಗಳ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ಭಟ್ಕಳದಲ್ಲಿ. ಆಮೇಲೆ ಮಧ್ಯಾಹ್ನ ಸಭೆಗೆ ನಾವು ಬರ್ತೇವೆ ಅಂತ ಹೇಳಿದ್ದೇವೆ, ಮುಗಿಸಿ ಅಲ್ಲಿ ಹೋಗೋದು ಅಂತ ಹೇಳಿದ್ದೇವೆ. ಹಾಗಾಗಿ ಇನ್ನೊಂದ್ಸತಿ ನಮ್ಗೆ ಮನಸ್ಸು ಕೂಡ ಬರಲಿಲ್ಲ, ಹಿಂಗ್ ಬದಲಾವಣೆ ಮಾಡೋದಿಲ್ಲ ಯಾವುದೇ ಕಾರಣಕ್ಕೂ ಅಂತ ಅನಿಸ್ಬಿಡ್ತು ಅಂತ. ಹಾಗೆ ಈ ಗುರುಪೀಠವನ್ನ ಪೂಜೆ ಮಾಡುವಾಗಲೂ ಕೂಡ ಗುರುಪಾದ ಪೂಜೆಯಲ್ಲಿ ಓಂ ನಮೋ ನಾರಾಯಣ ಅಂತ ಪೂಜೆ ಮಾಡುವಂತ ಪ್ರತಿಯೊಂದು ಉಪಚಾರಕ್ಕೂ ಪಾದ ಪೂಜೆ ಮಾಡುವಾಗ, ಪಾದ ಪೂಜೆ ಮಾಡಿದಾಗ ನಿಮ್ಗೆ ಗೊತ್ತಿರ್ತದೆ, ಪ್ರತಿ ಉಪಚಾರಕ್ಕೂ ನಮೋ ನಾರಾಯಣಾಯ ನಮೋ ನಾರಾಯಣಾಯ. ಹಾಗಾದ್ರೆ ನಾರಾಯಣ ಸ್ವರೂಪ ಅದು. ಸನ್ಯಾಸಿಗಳು ಅಥವಾ ಗುರು ಅಂದ್ರೆ ನಾರಾಯಣ ಸ್ವರೂಪ. ಹಾಗಾಗಿ ಪೂಜೆ ಮಾಡುವಾಗ ನಾರಾಯಣ ನಾರಾಯಣ ಅಂತ ಪೂಜೆ ಮಾಡುವಂಥದ್ದು, ಅವರು ನಾರಾಯಣ ಸ್ಮರಣೆಗಳು ಅಂತ ಬರೆಯುವಂಥದ್ದು. ಹೇಳುವಾಗ ನಾರಾಯಣ ಅಂತ ಹೇಳ್ಬೇಕು ಅಂತ ಲೆಕ್ಕ ಅದು. ಕಾರಣ ಆ ಐಕ್ಯ ಅದು, ಗುರುವಿನ ಅಥವಾ ಸನ್ಯಾಸಿಗಳ ಮತ್ತು ನಾರಾಯಣನ ಮಧ್ಯೆ ಇರ್ತಕ್ಕಂಥ ಒಂದು ಐಕ್ಯ ಅದು. ಹಾಗಾಗಿ ಅಶ್ವತ್ಥ ಅಂದ್ರೂ ಅದೇ, ಗುರು ಅಥವಾ ಸನ್ಯಾಸಿಗಳು ಅಂದ್ರೂ ಕೂಡ ಅದೇ, ಏನು ವ್ಯತ್ಯಾಸ ಇಲ್ಲ ಅಂತ ಕೂಡಿಸಿದಾನೆ ತಿಮ್ಮಪ್ಪ ಅದನ್ನ ಒಳ್ಳೆ ರೀತಿಯಲ್ಲಿ ಇದೆಲ್ಲ ನೆರವೇರಿದೆ. ನನಗೆ ಆತಂಕ ಇತ್ತು ಕಾಣ್ತದೆ ಬಹುಶಃ, ಹೇಗಾಗ್ತದೋ ಏನು ಇದೆಲ್ಲ ಅಂತ. ಇವತ್ತು ಕೇಳ್ತಾ ಇದ್ದೆ ನಿನ್ನೆ, ಹೇಗೆ ಇದು ಮತ್ತು ಈ ದ್ವಾದಶಿ ಭಿಕ್ಷೆ ಆಗೋದು ಹೇಗೆ, ಪೂಜೆ ಆಗೋದು ಹೇಗೆ, ನಾನು ಅಲ್ಲಿರ್ಬೇಕಲ್ಲ ಅದು ಹೇಗೆ, ಈ ಸಭೆ ಹೇಗೆ, ಅಲ್ಲಿ ಬೇರೆ ಪೂರ್ಣಾವತಿ ಆಗ್ಬೇಕು, ಅದು ಹೇಗೆ ಇದು ಹೇಗೆ ಅಂತೆಲ್ಲ ಕೇಳ್ತಾ ಇದ್ದಾನೆ. ಎಲ್ಲವೂ ಕ್ರಮ ಪ್ರಕಾರ ಸರಿಯಾಗಿ ನಡೀತಾ ಇದೆ, ಸರಿಯಾಗಿ ನಡೆದಿ ಪೂರ್ತಿ ಆಗ್ತದೆ. ನೀವೆಲ್ಲರೂ ಈ ಆದರ್ಶವನ್ನು ಸ್ವೀಕಾರ ಮಾಡಿ. ನೀವೆಲ್ಲ ಭಾರತೀಯರು ಹೋದು ಅಂತಂದ್ರೆ, ಸನಾತನ ಧರ್ಮಕ್ಕೆ ಒಳಪಟ್ಟವ್ರು ಹೋದು ಅಂತಂದ್ರೆ ಇದೆಲ್ಲ ಬೇಕು. ಗುರು ಬೇಕು, ಗೋವು ಬೇಕು, ಅಶ್ವತ್ಥ ಬೇಕು, ತುಳಸಿ ಬೇಕು, ಗಂಗೆ ಬೇಕು, ಸಾಲಿಗ್ರಾಮ ಬೇಕು. ಇದೆಲ್ಲ ಇಲ್ಲದೆ ಇದ್ರೆ ಅವನೆಂತ ಭಾರತೀಯ? ಭಾರತೀಯತೆ ಪೂರ್ಣ ಆಗಲಿಲ್ಲ. ಇದೆಲ್ಲವೂ ನಮ್ಮ ಪ್ರತ್ಯಕ್ಷ ದೇವರುಗಳು. ಇದಿಟ್ಕೊಂಡೇ ಜೀವನ ಮಾಡ್ಬೇಕು ನಾವು, ಇದಿಲ್ಲದೆ ಜೀವನ ಮಾಡುವಂಥದ್ದಲ್ಲ ಅಂತ. ಹಾಗಾಗಿ ಯಾರಾದ್ರೂ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಅಶ್ವತ್ಥ ವೃಕ್ಷ ಇದ್ರೆ ಅದು ಯಾಕಿದೆ ಅಂತ ಚಿಂತೆ ಮಾಡಬೇಡಿ. ಅದು ಎಲ್ಲಾರು ನಿಮ್ ಕಡೆಗೆ ಬಂದ್ರೆ ಕೈ ಮುಗಿ, ಸಂತೋಷ, ನಮ್ ಕಡೆ ಬರ್ತಾ ಇದೆಯಲ್ಲ ಅಂತ. ಒಂದೇನೋ ಸಣ್ಣ ಪುಟ್ಟ ವ್ಯತ್ಯಾಸ ಆಯ್ತು ಅಂತ ಅನ್ಕೊಳ್ಳಿ, ಅದು ನಿಮ್ಗೆ ಒಳ್ಳೇದಕ್ಕಾಗಿರ್ತದೆ, ನಿಮ್ಗೆ ಕೆಟ್ಟದಕ್ಕಲ್ಲ.
ನೀವು ಕಟ್ಟಿದ ಮನೆಯ ಒಂದು ಕೋಣೆಯ ಒಂದು ಭಾಗವು ಅದಕ್ಕಿಂತ ಎಷ್ಟೋ ದೊಡ್ಡದು, ಎಷ್ಟೆಷ್ಟೋ ದೊಡ್ಡದು. ಹಾಗಾಗಿ ಅದ್ರ ತಂಟೆಗೆ ಹೋಗ್ಬೇಡಿ, ಆಶೀರ್ವಾದ ಕೇಳಿ, ಕಡಿಯ ಯೋಚನೆ ಮಾಡಬೇಡಿ, ಅದ್ರ ಬದಲು ಬೆಳೆಸೋ ಯೋಚನೆ ಮಾಡಿ. ಎಲ್ಲ ವೃಕ್ಷಗಳನ್ನ ಬೆಳೆಸ್ಬೇಕು, ವನಸ್ಪತಿಗಳನ್ನ ಬೆಳೆಸ್ಬೇಕು, ಎಂಥ ಶುಭ ವೃಕ್ಷಗಳನ್ನ ಖಂಡಿತವಾಗಿಯೂ ಬೆಳೆಸ್ಬೇಕು ನಾವು. ಹಾಗಾಗಿ ಬೇರೆ ಭಾವನೆ ಬೇಡ ಎಂಬುದನ್ನು ಈ ಸಮಯದಲ್ಲಿ ಭಾವಿಸ್ತೇವೆ. ಮತ್ತು ಈ ಬರಿಗೆ ಗ್ರಾಮಸ್ಥರಿಗೆ ಮತ್ತು ಈ ಕುಟುಂಬಕ್ಕೆ ವಿಶೇಷವಾಗಿ ಗಣೇಶ್ ಭಟ್ರ ಅಪ್ಪ ಬರೆದಿದ್ದಕ್ಕೂ ಸಾರ್ಥಕ ಆಯ್ತು, ಮಗ ಅಶ್ವತ್ಥೋಪನಯನ ಮಾಡುವಾಗ ಅದನ್ನೇ ಇಟ್ಕೊಂಡು ಅಪ್ಪ ಬರವಣಿಗೆ ಮಾಡೋದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ಕೊಳ್ತೇನೆ ನಾನು ಅಂತ. ಅಪ್ಪನಿಗೆ ಎಲ್ಲಿದ್ರು ಕೂಡ ಗಣೇಶ್ ಭಟ್ರಿಗೆ ತುಂಬಾ ಸಮಾಧಾನ ಆಗಿರ್ಬೋದು ಅಂತ, ಮಗ ಈ ಕೆಲಸ ಮಾಡಿದಾಗ ಎಲ್ಲಿಲ್ಲದ ಸಂತೋಷ ತೃಪ್ತಿ ಆಗಿರ್ಬೋದು. ಯಾವ ತಂದೆಗಾರು ಮಾಡುವಂತ ದೊಡ್ಡ ಸೇವೆ ಅದು. ಅಪ್ಪ ಅಶ್ವತ್ಥೋಪನಯನ ಬರೆದು ಮಗ ಅದನ್ನು ಮಾಡೋದಾದ್ರೆ ಅದಕ್ಕಿಂತ ಹೆಚ್ಚು ಇನ್ನೇನ್ ಬೇಕು ಹೇಳಿ. ಹಾಗಾಗಿ ತುಂಬಾ ಒಂದು ಶ್ರೇಯಸ್ಸು ಈ ಕುಟುಂಬಕ್ಕೆ ಮುಂದೆ ಬರೋ ದಿನಗಳಲ್ಲಿ ಕಾದಿದೆ. ಈ ಗ್ರಾಮಕ್ಕೂ ಅಷ್ಟೇ ಶ್ರೇಯಸ್ಸಾಗ್ತದೆ ಎಂಬುದನ್ನು ಈ ಸಮಯದಲ್ಲಿ ಉಲ್ಲೇಖ ಮಾಡ್ತೇನೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಶುಭಾಶೀರ್ವಾದಗಳು. ರಾಮಾನುಗ್ರಹ, ಅಶ್ವತ್ಥಾನುಗ್ರಹ, ನಿಮ್ಮ ನಿಮ್ಮ ಹೆತ್ತ ತಾಯಿಯ ತಂದೆಯ ಆಶೀರ್ವಾದ, ಹಿರಿಯರ ಆಶೀರ್ವಾದ, ನಾರಾಯಣನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲವಿರಲಿ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಪ್ರಾರ್ಥನೆ. hareraama.